ಇಷ್ಟು ದಿನದ BiggBoss ಮನೆಯಲ್ಲಿ ಏನು ಇವಾಗ ಒಂದು ಕ್ಷಣ ಕಣ್ಮುಚ್ಚಿ ನೋಡ್ಕೊ ನೋಡಿದ್ರೆ ಏನೆಲ್ಲ ನೆನಪಾಗ್ಬಿಡತ್ ನಿಮ್ಗೆ ಅಂತ?
ಹಾ. ಓ, ಅದೇ ನಿದ್ದೆ ಇಲ್ದಿದ್ದು, ಊಟ ಇಲ್ದಿದ್ದು, ಚೇಪೆಕಾಯಿ ಎಲ್ಲ ಕದಿಯಂತ ಪರಿಸ್ಥಿತಿ ಬಂತಲ್ಲ ಅನ್ನೋದು.
ಹ್ಮ್
ಸೊ ಇವಾಗ ಮತ್ತೆ ಈ ತರದಕ್ಕೆ ಯಾವ್ದಕ್ಕೂ ಇಲ್ಲಿ ಸಮಸ್ಯೆ ಆಗಲ್ಲ.
ಹ್ಮ್
ನಾ ಮಲಗ್ಬೇಕು ಅಂದ್ರೆ ಮಲಗ್ತೀನಿ, ತಿನ್ಬೇಕು ಅಂದ್ರೆ ತಿಂತೀನಿ.
ಹ್ಮ್ ಹ್ಮ್
ಸೊ ಅದೇ ಆ ಥರದ್ದು ಒಂದಷ್ಟು ನೆನಪಾಗುತ್ತೆ.
ಅಶ್ವಿನಿ ಅವರು ಕನ್ನಡ ಬರಲ್ಲ ಅಂತ ಒಂದ್ ಮಾತಾಡ್ತಿದ್ರು, ಕನ್ನಡ ಹೋರಾಟಗಾರ್ತಿ. ಹೊರಗ್ ಬಂದಾದ್ಮೇಲೆ ಅವ್ರ ಬಗ್ಗೆ ಏನೆಲ್ಲ ತಿಳ್ಕೊಂಡ್ರಿ ಅಂತ?
ಇಲ್ಲ, ಅವ್ರೇನೋ ಕಾನ್ವೆಂಟ್ ಅಲ್ಲಿ ಓದಿದ್ದು ಒಂಚೂರು ಬರಲ್ಲ ಅಂತ ಅದ್ ಹೇಳಿದ್ರು ಅನ್ಸುತ್ತೆ, ಎಲ್ಲರಿಗೂ ಗೊತ್ತಿರಂಗೆ. ಅದ್ ಬಿಟ್ಟು ಅವ್ರ ಪಕ್ಕ ಹೋರಾಟಗಾರ ಮ್ಯಾಮ್, ಕನ್ನಡ ವಿಚಾರಕ್ಕೆ ತುಂಬಾ ಮಾಡಿದ್ದಾರೆ ಅಂತ ಏನೋ ನೋಡ್ದೆ ಕೇಳ್ಪಟ್ಟೆ. ಆಚೆ ಇವತ್ತಿನ ಡೈಮೆನ್ಷನ್ ಹಿಂಗಿದೆ, ಮುಂದಕ್ಕೆ ಹೋದಾಗ ಚೆನ್ನಾಗ್ ಆಗ್ಬೋದು ಅನ್ಸುತ್ತೆ ಮ್ಯಾಮ್. ಅದೇ ಮುಂದಿನ ನಾಲ್ಕೈದು ವಾರದಲ್ಲಿ ನೀವೇ ಹೇಳ್ಬೋದೇನೋ, ಏನ್ ಅಶ್ವಿನಿ ಅವ್ರು ಹೀರೋ ಆಗ್ಬಿಟ್ರಲ್ಲ ಸುದ್ದಿ ಅವ್ರೆ ಅಂತ.
ಹ್ಮ್ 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 ಯಾವ ತರ ಆಗ್ಬೋದು ಹೀರೋ ಹೀರೋ ಅವರು?
ಆಗ್ಲಿ ಬಿಡಿ ಮ್ಯಾಮ್ ಅಂತ. ಅದ್ BiggBoss ಡಿಸೈನ್ ಮಾಡ್ತಾರಲ್ಲ ಮ್ಯಾಮ್, ಡೈರೆಕ್ಷನ್ ಟೀಮ್ ಅವ್ರನ್ನ ಕೇಳ್ಬೇಕು ನೀವು.
ಹ್ಮ್ ಅಲ್ಲ, ಅವ್ರ ಆಡೋದ ಮೇಲೆ ಡಿಪೆಂಡ್ ಅಲ್ವಾ ಅದು ಡಿಸೈನ್ ಮಾಡೋದು?
ನನ್ನ ಕೇಳಿದ್ರೆ ಅಲ್ಲ, ಅದೇನೆ ಅದೇ ಅಶ್ವಿನಿ ಮ್ಯಾಮ್ ಬಂದಾಗ ಕೇಳ್ಬೇಕು, ಅದ್ ಹೆಂಗ್ ನೀವು ವಿಲನಿಂದ ಹಿಂಗ್ ಹೀರೋ ಆದ್ರಿ ಅಂತ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ಹೆಂಗ್ ಗೊತ್ತು ಅವ್ರು ಏನ್ ಮಾಡಿ ಹೀರೋ ಆಯ್ತಾರೆ ಅಂತ.
ಈ ಅಶ್ವಿನಿ Jhanvi ಒಂದಾಗಿರೋದು, ಇಲ್ಲಿ ಅಶ್ವಿನಿ ಡ್ಯಾಮೇಜಾ Jhanvi ಡ್ಯಾಮೇಜಾ?
ಹಾ, ಏನಿಲ್ಲ ಮ್ಯಾಮ್, ಆತರ ಏನಿಲ್ಲ, ಸರಿ ಹೋಗ್ಬೋದು ಅನ್ಸುತ್ತೆ ನೋಡಿ. ಅದೇ ಒಂದಿನ ಸೂಪರ್ ಜೋಡಿ ಆಗ್ಬೋದೇನೋ, ಯಾರಿಗ್ ಗೊತ್ತು.
ಹ್ಮ್ ಹ್ಮ್ ಅಲ್ಲ, ಮಿಡ್ಲಲ್ಲಿ ಬ್ರೇಕಪ್ ಬೇರೆ ಆಗಿತ್ತಲ್ಲ.
ಇವಾಗ ಹಂಗ ಅನಿಸ್ತಿದೆ. ಆಗತ್ತಲ್ಲ ಮೇಡಮ್, ನಿಮ್ ಜೀವನದಲ್ಲಿ ಯಾವ್ದೋ ಸ್ನೇಹಿತರ ಜೊತೆ ಕಿತ್ತಾಡಿ ಮತ್ತೆ ಒಂದಾಗೆ ಅಲ್ವಾ ನೀವು?
ಹ್ಮ್ ಹ್ಮ್
ಹಂಗೆ ಅಲ್ವಾ? ಇಲ್ಲಿ ಟೈಮ್ ಜಾಸ್ತಿ ಇರುತ್ತೆ, ಟೈಮ್ ಕಮ್ಮಿ ಇರುತ್ತೆ, ಬೇಗ ಬೇಗ ಅಲ್ಲೇ ಒಂದೇ ಕಡೆ ಇರ್ಬೇಕಲ್ಲ.
ಹ್ಮ್ ಹಾ ಹೌದು, ಅದು ನಿಜ.
ಹಂಗೆ ಆ ರ್ಯಾಪು ಅತ್ತೆ ಸೊಸೆ ಜಗಳ ಆಡ್ತಾರೆ, ಒಂದೇ ಮೇಲೆ ತಿರ್ಗಾ ಒಂದಾಗಿ ಒಂದಾಗಿರಲ್ವಾ?
ಹ್ಮ್ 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 ಹ್ಮ್
ಅಪ್ಪ ಮಗನ್ ಜಗಳ ಇಲ್ವಾ, ಒಂದೇ ಕಡೆ ಇಲ್ವಾ?
ಹ್ಮ್ ಗೇಮ್ ಅಂತ ಬಂದಾದ್ಮೇಲೆ ಒಂದನ್ನ ತುಳಿಬೇಕು, ಒಂದನ್ನ ಅಡ್ವಾಂಟೇಜ್ ಆಗಿ ತಗೊಬೇಕು, ಇದ್ದೇ ಇರುತ್ತೆ ಅದು.
ಹಂಗೆ. ಹ್ಮ್ ಹ್ಮ್ ಹೇಳಿ.
ನೀವು ಸಿನಿಮಾದವ್ರಲ್ವಾ, ನಿಮ್ಗೆ ಅದೆಲ್ಲ ಗೊತ್ತಿರುತ್ತೆ.
ಹಾ,
ಸೊ ನೀವ್ ಏನ್ ಯಾರ್ಯಾರನ್ನೆಲ್ಲ ಅಡ್ವಾಂಟೇಜ್ ತಗೊಂಡ್ರಿ ಅಲ್ಲಿ?
ನಾನ್ ಧನುನ್ ಪ್ರತಿ ವಾರ ಧನುನ್ ತುಳಿದಾಕ್ತಿದ್ದೆ. ನಂಗೆ ಗೊತ್ತಿತ್ತು ಅವನು ಟಾಸ್ಕ್ ಬಂದ್ರೆ ಟಫ್ ನನ್ಗೆ ಅಂತ, ಬರಕ್ಕೆ ಬಿಡ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ನೀವು ನೋಡಿರ್ತೀರಿ, ಹಂಗಂಗ ಹಂಗಂಗೆ ಹೆಂಗೆಂಗೋ ಬರೀ ನಾನು ಹೇಳ್ತೇನೆ, ಗುರು ಶಕ್ತಿಲಿ ಆಗದೆ ಯುಕ್ತಿಲಿ ಹೊಡಿತೀನಿ ನಿನ್ನ, ನಿಂಗೆ ಮುಕ್ತಿ ಕೊಡ್ತೀನಿ ಅಂತ. ಹಾ, ಮಾಡಿದ್ದೀನಿ ಆ ಥರ, ತುಂಬಾ ಮಾಡಿದ್ದೀನಿ. ಧನುಗ್ ಮಾಡಿದ್ದೀನಿ, ಆಲ್ಮೋಸ್ಟ್ ಎಲ್ಲರಿಗೂ ಮಾಡಿದ್ದೀನಿ ಆ ಥರ.
ಹ್ಮ್ ಹ್ಮ್ ಧನು ಯಾವ ತರ ಹುಡ್ಗ?
ಒಳ್ಳೆ ಹುಡುಗ.
ಎಂಕರೆ ಹೆಚ್ಚು ಮಾತೇ ಆಡಲ್ಲ.
ಅದು ಗೊತ್ತಿಲ್ಲ, ಅವನ್ನೇ ಕೇಳ್ಬೇಕು ನೀವು ಯಾಕೆ ಮಾತಾಡಲ್ಲ ಅಂತ.
ಹ್ಮ್ ನೀವು ಅಲ್ಲ, ನಿಮ್ಮ ಕಾಂಪಿಟೇಟರ್ ಅಂತೀರಾ?
ಇಲ್ಲ, ನಾನು ಟಾಸ್ಕಲ್ಲಿ ಮಾತ್ರ ಕಾಂಪಿಟೇಟರ್ ಅಂತ ಹೇಳಿದ್ದು, ಮಾತಲ್ಲೆಲ್ಲ ನಿಂತ್ಕೋತಾನೆ ಇರಲ್ಲ ಅವ್ರು ನನ್ ಮುಂದೆ.
ಹ್ಮ್ ಹಾ ಹಾ ಯಾರು ನಿಮ್ಗೆ ಏ ಇವ್ರು BiggBoss ಮನೇಲಿ ಏ ಕಿರಿಕಿರಿ, ನನ್ಗೆ ಬೇಡವಾದವ್ರು ಇವ್ರು ಅಂತ ಅನ್ಸಿತ್ತು?
ಹಾ, ಎಲ್ಲ ಕಿರಿಕಿರಿಗಳನ್ನ ಹಿಡ್ಕೊಂಡ್ಬಂದ್ BiggBoss ಹಾಕೋದು. ಶಾಂತವಾಗಿದ್ರೆ ಅವ್ರು ಕರ್ಕೊಂಡ್ಬಂದು ಆಶ್ರಮಕ್ಕೆ ಹಾಕ್ಬಿಡ್ತಾರೆ.
ಹಾ
ಎಲ್ಲರೂ ಕಿರಿಕಿರಿನೇ.
ಎಷ್ಟ್ ಬಂತ ಹೇಳಿ ದುಡ್ಡು?
ಆ, ಇದೊಂದನ್ನ ಹೇಳಂಗಿಲ್ಲ, ಯಾಕಂದ್ರೆ ಇದು ಅಗ್ರಿಮೆಂಟ್ ಆಗಿದೆ, ಇದು ಸುಳ್ಳಲ್ಲ.
ಹ್ಮ್ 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 ಏನೋ ಆರ್ ಲಕ್ಷನೋ ಏನೋ ಬಂತು ಅಂತ ಏನೋ ಅಂತಿದಾರಲ್ಲ.
ಸೊ ಇದು ಫೈನಲ್ ಏನ್ ಟೋಟಲ್ ಇದಕ್ಕ ಪೂರ್ತಿ BiggBoss ಆರು ಲಕ್ಷನಾ ಮೇಡಮ್?
ಹಾ ಹಾ ಇಲ್ಲ ಇಲ್ಲ, ಎಷ್ಟೋ ಲಕ್ಷ ಬಂತು ಸುದಿ ಅವ್ರಿಗೆ.
ಹೇಳ್ತಾರೆ ಮೇಡಮ್, ಸುದೀಪ್ ನಾಲ್ಕು ಶಿಪ್ ಐತ್ ಮಂಗಳೂರಲ್ಲಿ ಅಂತ.
ಹ್ಮ್ ಹಾ
ನಮಗ್ ಗೊತ್ತು ಚಡ್ಡಿ ಕಾಸಿರಲ್ಲ ಒಂದೊಂದ್ಸತಿ, ಹೇಳೋರ್ಗೇನ್ ಹೇಳ್ತಾರೆ.
ಹಾ
ಹಾ, ಇದೆ. ಇಲ್ಲ ಮ್ಯಾಮ್, ಹಂಗೆಲ್ಲ ಇಲ್ಲ.
ಓಕೆ, ರೆಮ್ಯುನರೇಷನ್ ಹೇಳಂಗಿಲ್ಲ ಈಗ.
ಇನ್ನು ನಂದು ಅಗ್ರಿಮೆಂಟ್ಗಳಿದೆ ಮ್ಯಾಮ್, ಹಂಗ ಹೌದು ಆಚೆ ಹೇಳಂಗಿಲ್ಲ ಮ್ಯಾಮ್.
ಹ್ಮ್ ಹ್ಮ್ ಓಕೆ, ಈಗ ಅಶ್ವಿನಿ ಅವರು ಕಂಡ್ರೆ ನಿಮ್ಗೆ ಈಗ ಈ ಕ್ಷಣಕ್ಕೆ ಅನ್ಸುವಂತದ್ದೇನು?
ಸೊ ಅಗ್ರಿಮೆಂಟ್ ಇದೆ, ಅದಕ್ಕೋಸ್ಕರ. ಸೂಪರ್ ಆಗಿ ಆಡ್ತಾ ಇದಾರೆ, ಖಡಕ್ ಆಗಿ ಆಡ್ತಾ ಇದಾರೆ, ಚೆನ್ನಾಗಿದೆ, ಆಡ್ಲಿ ಅವ್ರ ಸ್ಟೈಲ್.
ಹ್ಮ್
ಈಗ ಒಂದ್ ಸಿನಿಮಾ ಅಂದ್ಮೇಲೆ ಒಂದ್ ವಿಲನು ಬೇಕು, ಒಂದ್ ಹೀರೋನು ಬೇಕು, ಒಂದ್ ಕಾಮಿಡಿಯನೂ ಬೇಕು ಅನ್ಕೊಳ್ಳಿ, ಹಂಗೆ ಆಡ್ಲಿ ಬಿಡಿ, ಚೆನ್ನಾಗ್ ಆಡ್ಲಿ.
ಹ್ಮ್ ಹ್ಮ್ ನಿಮ್ಗೆ ಈಗ ಗೊತ್ತಾಗಿದೆ ಅವ್ರು ಎಷ್ಟು ರಿಚ್ ಅನ್ನೋದು. ಸೊ ಅವ್ರಿಗೆ BiggBoss ಅವಶ್ಯಕತೆ ಇತ್ತು ಅಂತ ಅನ್ಸ್ತಿದ್ಯಾ ಈಗ?
ಹೌದು, ಗೊತ್ತಾಯ್ತು ಮ್ಯಾಮ್. ಅವ್ರದ್ದು ಏನೋ ಆ ಪ್ರೋಸೆಸ್ ಎಂಜಾಯ್ ಮಾಡೋಣ ಅನ್ನೋದಿರ್ಬೋದು, ನೋಡೋಣ ಏನಿದೆ ಅನ್ನೋ ಕೂತು.
ಹ್ಮ್
ಎಲ್ಲ ದುಡ್ಡಿಗೆ ಬರಲ್ಲ ಮ್ಯಾಮ್. ಅಲ್ಲಿ ನನ್ಗೆ ಆಚೆನೂ ಸಂಬಳ ಆಯ್ತು ಮ್ಯಾಮ್, ಅಲ್ಲೇ ಹೋಗಿ ದುಡಿಬೇಕು ಅಂತ ಏನು ಹೋಗಿಲ್ಲ, ಅಲ್ಲೂ ಚೆನ್ನಾಗಿ ಕೊಡ್ತಾರೆ, ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮ್ಯಾಮ್ಗಂತೂ ನನ್ಗೆ ಗೊತ್ತಿರಂಗೆ ಅವಶ್ಯಕತೆ ಏನಿಲ್ಲ, ಆಯ್ತು. ಅವ್ರಿಗೂ ಅವ್ರೇನೋ ಎಂಜಾಯ್ ಮಾಡೋ ಅದು ಪ್ರೋಸೆಸ್ ನೋಡೋಣ ಅಂತ ಬಂದಿರ್ಬೋದು, ಆಡ್ಲಿ.
ಈ ಹೊರಗಡೆ ಪೋಟ್ರೆ ಆಗೋವಷ್ಟು ಕೆಟ್ಟವರಾ AshwiniGowda?
ಮೇಡಮ್ ಯಾರು ಯಾರು ಆ ಮನೇಲಿ ಕೆಟ್ಟವ್ರೆ ಅಲ್ಲ ಮ್ಯಾಮ್.
ಹ್ಮ್
ಹಂಗಿದ್ದಿದ್ರೆ ಇಷ್ಟೊತ್ತಿಗೆ ಅವ್ರು ಜೈಲಲ್ಲಿ ಇರೋರಲ್ಲ ಮೇಡಮ್. ಆಚೆ ಏನಾದ್ರು ಆ ಥರದ್ದೆಲ್ಲ ತಪ್ಪು ಮಾಡಿದ್ರೆ ಅವ್ರ ಆಚೆಗೆ ಬಿಡ ಬಿಟ್ಟಿರೋಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಕಾನೂನು ವ್ಯವಸ್ಥೆ ಎಲ್ಲ ಇದೆಲ್ಲ ಅಲ್ಲಿ ಅದೊಂಥರ ಆಟ ತರ ಮ್ಯಾಮ್ ಅದಷ್ಟೇ. ನೋಡ್ತೀರಿ ಇನ್ನೊಂದು ಐದಾರು ವಾರದಲ್ಲಿ ಚೇಂಜ್ ಆದ್ರೂ ಆಗ್ಬೋದು,
ಅಂದ್ರೆ ಇನ್ನೂ ಐದಾರು ವಾರ ಇರ್ತಾರ ಅವರು.
ಚೇಂಜ್ ಆಗ್ಬೋದು ಅಂತ ಇದ್ರೆ ಇದ್ದರೆ ಇದ್ದರೆ
ಓಕೆ, Jhanvi ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ತುಂಬಾ ಸ್ವೀಟು ಲೇಡಿ ಮ್ಯಾಮ್ ಅವರು. ಅವರು ಒಂಥರ ಜಗಳನೂ ಮುದ್ ಮುದ್ದಾಗ್ ಆಡೋರು.
ಹ್ಮ್
ಹೆಂಗ್ ಮೇಡಮ್ ಜಗಳನೂ ಮುದ್ ಮುದ್ದಾಗ್ ಆಡ್ತೀರಾ ಅಂತೆಲ್ಲ ಕೇಳ್ತಿದ್ದೆ ನಾನು.
ಹ್ಮ್
ಅವರು ತುಂಬಾ ಬ್ಯೂಟಿ ಕಾನ್ಶಿಯಸ್, ತುಂಬಾ ನೀಟಾಗಿ ರೆಡಿ ಆಗೋರು.
ಹ್ಮ್
ನನಗೂ ಅವ್ರಿಗೂ ಯಾವತ್ತೂ ಜಗಳ ಆಗಿಲ್ಲ, ನನ್ಗೆ ಹಂಗಾಗಿ ಯಾವತ್ತೂ ಕೆಡ್ದ ಕಂಡಿಲ್ಲ ಅವರು.
ಹ್ಮ್ ಓಕೆ, ಮಾಳು ವಿಚಾರಕ್ಕೆ ಏನ್ ಅನ್ಸುತ್ತೆ?
ಒಳ್ಳೆ ಹೆಣ್ಮಗಳು, ತುಂಬಾ ಇನ್ನೋಸೆಂಟ್ ಹುಡುಗ ಮ್ಯಾಮ್, ತುಂಬಾ ಒಳ್ಳೆ ಹುಡುಗ, ತುಂಬಾ ಪ್ರತಿಭಾವಂತ, ಅದ್ಭುತವಾದ ಆಟಗಾರ.
ಹ್ಮ್ ಹ್ಮ್
ಮುಂಚೆಯಿಂದ ನಾನು ಅವ್ರ ಫ್ಯಾನು.
ಹ್ಮ್
ಹೌದು ಮ್ಯಾಮ್, ನಾನು ಅಲ್ಲೂ ಹೇಳಿದ್ದೆ ಅವ್ರಿಗೆ, ನಿನ್ ಫ್ಯಾನ್ ಗುರು ನಾನು ಅಂತ.
ಹ್ಮ್ ರಾಶಿಕಾ ನೋಡಿದಾಗ?
ರಾಶಿಕಾ, ಹಾ ರಾಶಿಕಾ ಅದು ನಮ್ಮ ಹೀರೋಯಿನ್ ಸಿಂಹನ ಇದ್ರಲ್ಲಿ ಮನದ ಕಡಲಲ್ಲಿ.
ಹ್ಮ್
ಒಳ್ಳೆ ವುಮನ್ ಫೈಟರ್ ಅಲ್ಲ ಮ್ಯಾಮ್, ಒಳ್ಳೆ ಟಾಸ್ಕ್ ಎಲ್ಲ ಚೆನ್ನಾಗಿ ಆಡ್ತಾರೆ.
ಹ್ಮ್ ಆ ಟಾಸ್ಕ್ ಎಲ್ಲ ತುಂಬಾ ಚೆನ್ನಾಗಿ ಆಡ್ತಾರೆ ಇಲ್ಲಿ BiggBoss ಮನೆಯಲ್ಲಿ.
ಹಾ ಮ್ಯಾಮ್. ಹಾ
ಅವರು ಟಾಸ್ಕ್ ಕಡೆನೆ ಗಮನ ಕೊಡ್ಬ ಕೊಡೋದ್ ಬಿಟ್ಟು, ಅಂದ್ರೆ ಈಗ ಸೂರಜ್ ಮತ್ತೆ ಅವ್ರು ಬಂದಾದ್ಮೇಲೆ ಅದೊಂಥರ ಫೇಕ್ ಅನ್ಸುತ್ತಾ ಹೇಗೆ ಅದು?
ಅದು ನೀವು ಸೂರಜ್ನ ಅವರ ಬರ್ತಾರಲ್ಲ ಮೇಡಮ್, ಇಬ್ಬರನ್ನು ಕೂರ್ಸ್ಕೊಂಡು ಕೇಳಿದ್ರೆ ಕರೆಕ್ಟ್ ಆನ್ಸರ್ ಸಿಗ್ಬೋದು.
ಹ್ಮ್ ಹ್ಮ್ ನೀವ್ ನೋಡಿಲ್ಲ?
ನನಗೆ ಹೆಂಗ್ ಗೊತ್ತಾಗುತ್ತೆ ಮ್ಯಾಮ್? ನೀವು ಅವ್ರಿಬ್ರು ಬರ್ತಾರಲ್ಲ ಅವಾಗ ಕೇಳಿ.
ಹ್ಮ್ ಹಿಂಗೆ ಕೇಳ್ತೀನಿ ಸುದೀಪ್ ಸರ್.
ಖಂಡಿತ ಸುದಿ ಹಿಂಗ್ ಹೇಳ್ದ ಅನ್ಬಿಟ್ಟು ಕೇಳಿ.
ಹಾ ಓಕೆ, ಅಲ್ಲ ಅದೇ ಅದೇ ಗೇಮ್ ಅನ್ಸ್ತಿರ್ಲಿಲ್ವಾ ನಿಮ್ಗೆ, ಇವ್ರೇನು ಇದ್ರಿಂದ ಸೇಫ್ ಆಗ್ಬಿಡ್ತಾರೆ, ನಾವ್ ಯಾವ್ದ್ರಿಂದ ಸೇಫ್ ಆಗೋದಂತ?
ಹ್ಮ್ ಇಲ್ಲ, ನಾನು ಅದ್ರ ಮೇಲೆ ಆ ಥರ ಚಿಕ್ಕ ಪುಟ್ಟ ವಿಷಯದ ಮೇಲೆ ಕಾನ್ಸಂಟ್ರೇಟೇ ಮಾಡ್ತಿರ್ಲಿಲ್ಲ.
ಹ್ಮ್ ಸೂರಜ್ ಬಂದಾಗ ಯಾಕಂದ್ರೆ ಮಿಡ್ಲಲ್ಲಿ ಬಂದಿದ್ದು ಆ ವ್ಯಕ್ತಿ ಅವರು, ಸೊ ಯಾವ ತರ ಹುಡ್ಗ ಕನೆಕ್ಟ್ ಆದ್ರು ನಿಮ್ಗಳಿಗೆಲ್ಲ?
ಹಾ ಹಾ ಏನಿಲ್ಲ ಮ್ಯಾಮ್, ಅಲ್ಲಿ ಏನು ಮಿಡ್ಲಲ್ಲಿ ಬಂದ್ರೇನು ಫಸ್ಟ್ ಅಲ್ಲಿ ಬಂದ್ರೇನು. ಈಗ ಫಸ್ಟ್ ಅಲ್ಲೇ ಯಾರೋ ನಮ್ ಜೊತೆ ಬಂದು ಸ್ನೇಹ ಆಗಿಲ್ಲ ಅಂದ್ರೆ ಲಾಸ್ಟ್ ವರ್ಗೂ ಸ್ನೇಹ ಆಗಲ್ಲ.
ಹ್ಮ್
ಮಧ್ಯದಲ್ಲೇ ಯಾರೋ ಬಂದು ಅವ್ರ ಜೊತೆ ಸ್ನೇಹ ಆಗ್ಬೇಕು ಅಂದ್ರೆ ಆಗುತ್ತೆ, ಹಂಗೇನಿಲ್ಲ.
ಹ್ಮ್ ಹ್ಮ್
ಚೆನ್ನಾಗಿದ್ರು ಅನ್ಸುತ್ತೆ, ನನ್ ಜೊತೆ ಚೆನ್ನಾಗಿದ್ರು.
ಹ್ಮ್ ನಿಮ್ಗೆಲ್ಲ ಏನಾದ್ರು ಜಾಸ್ತಿ ಎಕ್ಸ್ಟ್ರಾ ಟಾಸ್ಕ್ ಕೊಟ್ಟಿದ್ರೆ ಅಂದ್ರೆ ನಿಮ್ಮ ಹೆಲ್ತ್ ಇಶ್ಯೂನಲ್ಲಿ ನೀವು ಮಾಡಕ್ ಆಗ್ತಿತ್ತಾ?
ಹಾ ಹ್ಮ್ ಹ್ಮ್ ಅದಕ್ಕೆ ಸ್ವಲ್ಪ ಸುಮಾರಾಗಿ ಮಾಡಿದೆ. ನೂರಕ್ಕೆ ಒಂದು ಐವತ್ತು ಮಾರ್ಕ್ಸ್ ನಲ್ವತ್ತು ಮಾರ್ಕ್ಸ್ ತಗೊಂಡ್ವಿ ನಾವು, ತೊಂಬತ್ತು ತೊಂಬತ್ತೈದು ತೊಗೊಳಕ್ ಆಗಿಲ್ಲ, ಆಗಲ್ಲ ನಮ್ ಕೈಯಲ್ಲಿ.
ಹ್ಮ್
ಈಗ ನಾನು ಚಂದ್ರಣ್ಣನು ಸತೀಶ್ ಅಣ್ಣನು ಎಲ್ಲ ಯಾಕೋ ಟಾಸ್ಕ್ ಅಲ್ಲಿ ಇವ್ರು ಸೂಪರ್ ಅಂತ ಆಗಲ್ಲ, ಆಗಲ್ಲ.
ಹ್ಮ್ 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 ಹೌದು ಹೌದು ಹೌದು.
ಏಜು ಎಲ್ಲವೂ ಮ್ಯಾಟ್ರ್ ಆಗುತ್ತೆ. ಇಪ್ಪತ್ತಾರು ವರ್ಷ ಹುಡುಗರು ನಲ್ವತ್ಮೂರು ವರ್ಷದವ್ರು ಒಂದಿನ, ಈಗ ನಾಲ್ಕೈದು ವರ್ಷ ಫಾರ್ಮ್ ಅಲ್ಲಿರೋ ಸಿಂಹಕ್ಕೂ ಹದಿನಾಲ್ಕನೇ ವಯಸ್ಸಿನಲ್ಲಿರೋ ಸಿಂಹಕ್ಕೂ ಒಂದೇನಾ ಡಿಫ್ರೆನ್ಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಆ ವಯಸ್ಸಲ್ಲಿ ಅದಕ್ಕಿಂತ ಜೋರಾಗಿ ಮಾಡಿದೀವಿ ಏನೇನೋ ಆಚೆ BiggBoss ಅಂತಲ್ಲ.
ಹ್ಮ್ ಹೌದು ಹೌದು. ಹ್ಮ್ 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 ಎಷ್ಟು ಕೆಜಿ ತೂಕ ಇಳ್ದಿದ್ದೀರಾ?
ಈಗ ಹಂಗಾಗಲ್ಲ, ಆಗಲ್ಲ, ಅದೇ ನಿಜ. ನಾನೇನೋ ಸುಳ್ಳು ಹೇಳ್ಬಾರ್ದು, ಅದೇ ನಿಜ. ಅದ್ ನಾನು ಆಕ್ಚುಲಿ ತೂಕ ಹಾಕ್ಬೇಕು ಮೇಡಮ್, ಬಿಡ್ತಾನೆ ಇಲ್ಲ ಮ್ಯಾಮ್. ನೀವು ಮರ್ತ್ ಮರ್ತು ಹೋಯ್ತೇನೆ. ಎಪ್ಪತ್ಮೂರಿದ್ದೆ ಹೋಗುವಾಗ ಏ ಒಂದು ಒಂದು ಏಳೆಂಟು ಕೆಜಿ ಡೌನ್ ಆಗಿದ್ದೀನಿ ಅನ್ಸುತ್ತೆ.
ಹ್ಮ್ ಅಷ್ಟೇ ಅಷ್ಟೇ.
ಅದಕ್ಕೆ ಇಷ್ಟು ದಪ್ಪ ಶರ್ಟ್ ಹಾಕೊಂಡು ಮಾಡ್ತಾ ಇರೋದು ಅನ್ಸುತ್ತೆ, ಗೊತ್ತಿಲ್ಲ, ತೂಕ ಹಾಕಿ ನೋಡ್ಬೇಕು.
ಹಾ ಹಾ ಓಕೆ, ಅದಾದ್ಮೇಲೆ ಇವರು GilliNata ನಿಮ್ಮ ಅಭಿಪ್ರಾಯ ಏನು?
ಸೂಪರ್ ಹುಡುಗ, ಚಕ್ಕತ್ ಒಳ್ಳೆ ಟ್ರ್ಯಾಕ್ ಅಲ್ಲಿ ಅವ್ರೆ. ಅಲ್ಲಿ ಒಳಗೆ ಏನೂ ಗೊತ್ತಿರಲ್ಲ ಅವ್ರಿಗೆ, ಆದ್ರೆ ಒಳ್ಳೆ ಟ್ರ್ಯಾಕ್ ಅಲ್ಲಿ ಇದಾರೆ.
ಹ್ಮ್ ಹ್ಮ್
ಹಂಗೆ ಹೋಗಿ ಆಡಿದ್ರೆ ಗೆಲ್ತಾರೆ, ಗೆಲ್ಲಿ.
ಕಾವ್ಯ?
ಅದೇ ಒಂಚೂರು ಒಂಚೂರು ಆಚೆ ಬಂದು ಆಡ್ಬೇಕು ಅನ್ಸುತ್ತೆ ಮ್ಯಾಮ್. ಇಲ್ಲ ನಂತರ ನೀವು ನಾಳೆ ಅವ್ರು ಆಚೆ ಬಂದಾಗ ಇದು ಯಾವ್ದೋ ಶಾಡೋಲ್ ಸೇರ್ಕೊಂಡ್ಬಿಟ್ಟೆ ಗಿಲ್ಲಿದ್ದು ಅಂತ ನೀವೇ ಕೇಳ್ತೀರಾ.
ಹ್ಮ್ ಇಲ್ಲಾಂದ್ರೆ ಒಳ್ಳೆ ಕಂಟೆಸ್ಟೆಂಟ್ ಅವರು.
ಹ್ಮ್ ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರು ನಾನು ಹೇಳ್ತಿಲ್ಲ.
ಹ್ಮ್
ಈಗ ನೀವು ಈ ತರ ಪ್ರಶ್ನೆ ಕೇಳ್ತೀರಾ, ಒಂಚೂರು ಆಚೆ ಬಂದು ಆಡ್ಲಿ ಅಂತ ಹೇಳ್ತೀನಿ.
ಹ್ಮ್ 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 ರಿಷಾ ಗೌಡ?
ಅವ್ರು ತುಂಬಾ ಅದೇ ಹೊಸದಾಗಿ ಬಂದಿದ್ದು ಕನ್ಫ್ಯೂಷನ್ ಇದ್ದಾರೆ. ಫಸ್ಟ್ ಅವ್ರು ಆ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಬೇಕು ಅನ್ಸುತ್ತೆ. ಹಾ,
ಅಂದ್ರೆ ರಿಷಗೌಡ ನೀವು ನೋಡಿದಾಗ ನಿಮ್ಗೆ ಏನ್ ಅನ್ನಿಸ್ತಿತ್ತು ಅಂತ?
ನಾನು ಯಾವ್ದೋ ಚೆನ್ನಾಗಿದ್ದಾರಲ್ಲ ಈ ಹುಡುಗಿ ಅಂತ ಫಸ್ಟ್ ನೋಡಿದೆ ಅಷ್ಟೇ ನಾನು ನೋಡಿದ್ದು, ಹಂಗೆ ಅನ್ಕೊಂಡಿದ್ದು.
ಇವ್ರು ಪಕ್ಕ ಸೂಟ್ ಆಗ್ತಾರೆ BiggBoss. ಹಾ
ಆಮೇಲೆ ಹೀರೋಯಿನ್ ಅಂದ್ರು ಅದಕ್ಕೆ ಎಷ್ಟು ಚೆನ್ನಾಗಿದ್ದೀರ ಅಂತ ಅನ್ಕೊಂಡೆ.
ಹ್ಮ್ ಹ್ಮ್ ಧ್ರುವಂತ ಅಂದ ಏನ್ ಅನ್ಸುತ್ತೆ?
ಧ್ರುವಂತ ಒಂದ್ ಸ್ವಲ್ಪ ನಾನು ಯಾವಾಗ ರೇಗಿಸ್ತಿದ್ದೆ, ಹುಡುಗಿರಿಗೆ ಫೈಟ್ ಕೊಡೋಷ್ಟು ಬ್ಯೂಟಿಫುಲ್ ಆಗಿದ್ದಿಲ್ಲ ಗುರು ನೀನು ಅಂತ.
ಹ್ಮ್ ಹ್ಮ್ ಅದು ಬಿಟ್ರೆ BiggBoss ಮನೆ ಒಳಗಡೆ
ಸುಂದರವಾಗಿ ಕಾಣಿಸ್ತಾನೆ. ಹಾ, ಅದಕ್ಕೆ ಏನ್ ಬೇಕೋ ಅದ್ ಮಾಡ್ತಿದ್ದಾನಲ್ಲ, ಅದಕ್ಕೆ ಇದ್ದಾನೆ ಇಷ್ಟು ವಾರ ಆದ್ರು.
ಹ್ಮ್
ಇನ್ನು ಕರೆಕ್ಟಾಗಿ ಮಾಡ್ರೆ ಇರ್ತಾನೆ ಇನ್ನು ಮುಂದಕ್ಕೆ.
ಏನಾದ್ರು ಒಂದ್ ವೇಳೆ ನೀವು ಮತ್ತೆ ಹೋಗೋದಕ್ಕೆ ಅವಕಾಶ ಕೊಟ್ರೆ ಹೋಗ್ತೀರಾ?
ಇಲ್ಲ ಮ್ಯಾಮ್, ಈಗ ಸಿನಿಮಾ ಮಗಳು ಕಮಿಟ್ಮೆಂಟ್ ಆಗ್ಬಿಟ್ಟಿನಿ, ಡೇಟ್ ಕೊಟ್ಬಿಟ್ಟಿದ್ದೀನಿ. ಈಗ ಈಗ ಹೋದ್ರೆ ನಾನು ಹೊಡೆದಾಕ್ಬಿಡ್ತಾರೆ ಇಲ್ಲಿ ಡೈರೆಕ್ಟರ್ಗಳು, ಹೋಗಲ್ಲ, ಈಗ ಹೋಗಕ್ಕಾಗಲ್ಲ, ಕಮಿಟ್ಮೆಂಟ್ ಇದೆ.
ಹ್ಮ್ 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 ಹೋಗ್ಲಿ, ಶಾಪಿಂಗಿಗೆ ಎಷ್ಟು ಖರ್ಚು ಮಾಡಿದ್ರಿ?
ದೇವ್ರಣೆಗೂ ಏನು ಇಲ್ಲ ಮ್ಯಾಮ್. ನನ್ನ ಫ್ರೆಂಡ್ ಒಬ್ರು ಚಿರು ಅಂತ, ಇವಾಗ ಹಾಕಿರೋ ಬಟ್ಟೆನೂ ಅವ್ರದೇ, ಆ ರಾಮಚಂದ್ರಪುರಂ ಅಲ್ಲಿ ಇದೆ.
ಹ್ಮ್ ಎಲ್ಲ ಸ್ಪಾನ್ಸರ್ಸ್ ಅಲ್ಲಿ ತಗೊಂಡಿರೋದಾ?
ಸ್ಪಾನ್ಸರ್ ಅಂತಲ್ಲ, ಅವನು ನನ್ನ ಮೇಲೆ ಇರೋ ಪ್ರೀತಿಗೆ ಹಣ ಈ ಹೊಸದೇ ಹಾಕೊಂಡು ಹೋಗು, ಅದ್ ಏನ್ ಬೇಕೋ ಎತ್ಕೊಂಡು ಹೋಗು ಅಂತ ಹೇಳಿದ್ದ.
ಹಾ
ಆ ಇದೆಲ್ಲ ಅವ್ರದೇ, ಚಿರು ಅಂತ ನನ್ನ ಫ್ರೆಂಡ್ ಅವ್ರದೇ.
ಹ್ಮ್ ಹ್ಮ್ ಈಗ
ಅದ್ ಬಿಟ್ಟು ಶ್ರೇಯಾ ಮೇಡಮ್ ಒಂದಷ್ಟು ಆಚೆ ಹೆಲ್ಪ್ ಮಾಡಿದ್ರು ಪಿ ಆರ್ ಆಗಿ.
ಹ್ಮ್
ಅದ್ ಬಿಟ್ಟು ನಮ್ಮ ಅರುಳ ರಶ್ಮಿ ಮ್ಯಾಮ್, ನಂದು ಲಾಂಚ್ದು ಏನು ಕೋಟ್ ಇತ್ತು, ನನ್ನ ಸೈಮಲ್ಲೆಲ್ಲ ಏನು ಡ್ರೆಸ್ ಆಗ್ನಲ್ಲ ಅದೆಲ್ಲ ನಮ್ಮ ಅರುಳ ಅಂತ ಒಂದು ಡ್ರೆಸ್ ಇದೆಲ್ಲ ರಶ್ಮಿ ಮ್ಯಾಮು, ಅಮಿತ್ ಸರ್ ಅವ್ರ wife, serial artist Amit sir ಅವ್ರು ಅವ್ರು ಕೊಟ್ಟಿತ್ತು.
ಹ್ಮ್ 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 ಹ್ಮ್.
ಸೊ ಅದೇ ನನ್ನ ಕಡೆಯಿಂದ ನನ್ನ ಖುಷಿಗೆ ನೀವು ಹಾಕೊಂಡು ಹೋಗಿ ಅಂತ.